ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. PM futurology research ಸೆಂಟರ್ನವರ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ನಮಗೆ ಸಂತೋಷವಾಗ್ತಾ ಇದೆ. ಅಂದರೆ ಹೆಚ್ಚು ಹೆಚ್ಚು ಜನರು ಇಂತಹ ವಿಡಿಯೋಗಳನ್ನು ಇಷ್ಟಪಡುತ್ತಿರುವುದೇ ನಮಗೆ ಸಂತೋಷದ ವಿಷಯ. ಅಂದರೆ ಎಲ್ಲೋ ಕೆಲವರು ಮಾತ್ರ ಇದರ ಬಗ್ಗೆ ಏನಾದರೂ ತಮ್ಮ ಮನಸ್ಸಿಗೆ ತೋಚಿದನ್ನು ಬರೆದು ತಿಳಿಸುತ್ತಿದ್ದಾರೆ ಹೊರತು 100ಕ್ಕೆ 99 ಜನರು ಸಹ ಇದನ್ನು ಇಷ್ಟಪಟ್ಟು ನೋಡ್ತಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಧನ್ಯವಾದ. ಅದೇ ರೀತಿ ಇಂದೂ ಸಹ ನಾನು ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸುತ್ತಿದ್ದೇನೆ. ಅಂದರೆ ನಾವು ದುಡಿದ ಹಣ ನಮ್ಮ ಕೈಯಲ್ಲಿ ನಿಲ್ಲುತ್ತದೆ, ಉಳಿಯುತ್ತದೆಯೇ, ನಮಗೆ ಅದರಿಂದ ಉಪಯೋಗವಾಗುತ್ತದೆಯೇ, ಅಥವಾ ನಾವು ದುಡಿದ ಹಣ ಎಲ್ಲವೂ ಖರ್ಚಾಗಿ ಹೋಗುತ್ತದೆಯೇ ಎಂದು ತಿಳಿಯುವುದು ಹೆಚ್ಚು ಹೆಚ್ಚು ಜನರ ಕುತೂಹಲದ ವಿಷಯ. ಅಂತಹ ವಿಚಾರಕ್ಕೆ ಇವತ್ತು ನಾನು ನಿಮ್ಮ ಹಸ್ತದಲ್ಲಿ ಹಣ ನಿಮ್ಮ ಕೈಯಲ್ಲಿ ಉಳಿಯುವುದು ಬೆಳೆಯುವುದಾದರೆ ಏನು, ಯಾವ ಚಿಹ್ನೆ ಇರುತ್ತದೆ, ಇಲ್ಲದಿದ್ದರೆ ಏನು ಮಾಡಬೇಕು ಎಂಬುದರ ಬಗ್ಗೆ ನಿಮ್ಮೊಂದಿಗೆ ಚರ್ಚೆ ಮಾಡಬೇಕೆಂದಿದ್ದೇನೆ. ಅದಕ್ಕಿಂತ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನಿಮಗೆ Maniyat Times YouTube channel ಒಂದು ಸೌಲಭ್ಯವನ್ನು ಒದಗಿಸಿಕೊಡುತ್ತದೆ. ಅದೇನೆಂದರೆ, ನೀವು ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲೇ ನೋಡಿ ತಿಳಿಯುವಂತಹ ಆಸಕ್ತಿ ಇದ್ದವರು ಮಾತ್ರ ಇಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನಿಮಗೆ ಕೂಡಲೇ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ನೀವು ನೋಡಿ ನಿಮ್ಮ ಮುಂದಿನ ಜೀವನದ ಬಗ್ಗೆ ಏನು ಮಾಡಬೇಕು, ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ರೂಪಿಸಿಕೊಂಡರೆ ನಿಮಗೆ ಯಶಸ್ಸಾಗುತ್ತದೆ, ನಿಮಗೆ ಒಳ್ಳೆಯದಾಗುತ್ತದೆ. ಆದುದರಿಂದ ನಿಮ್ಮ ಹಸ್ತ ಸಾಮುದ್ರಿಕಾ ಶಾಸ್ತ್ರದ ಮೂಲಕ ನಿಮ್ಮ ಭವಿಷ್ಯವನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡಿ ತಿಳಿಯಲು ಕೂಡಲೇ ಇದರಲ್ಲಿ ಕೊಟ್ಟಿರುವ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಎಂದು ಹೇಳುತ್ತಾ ನಾನು ಇಂದಿನ ಕಾರ್ಯಕ್ರಮಕ್ಕೆ ಬರುತ್ತಿದ್ದೇನೆ. ಧನದಿಂದ ಉಪಯೋಗವಿದೆಯೇ? ಧನ ನಮ್ಮ ಉಪಯೋಗ, ನಾನು ದುಡಿದ ಧನ ಅಥವಾ ನನ್ನ ಕೈಗೆ ಬಂದ ಹಣಕಾಸು ನನಗೆ ಉಪಯೋಗಕ್ಕೆ ಬರುತ್ತದೆ ಎಂಬುದನ್ನು ತಿಳಿಸಿಕೊಡುವುದೇ ಇಂದಿನ ಈ ಕಾರ್ಯಕ್ರಮದ ಮುಖ್ಯ ವಿಷಯ. ಅಂದರೆ ಹಾಗಿದ್ದರೆ ನಾನು ದುಡಿದ ಹಣ, ನನ್ನ ಕೈಗೆ ಬಂದ ಹಣ ನಾನು ಬಳಸಲು ಸಾಧ್ಯವಾಗುತ್ತದೆಯೇ ಅಥವಾ ಅದು ಅನಾವಶ್ಯಕ ಖರ್ಚುಗಳಿಗಾಗಿ ವ್ಯರ್ಥವಾಗುತ್ತದೆ ಎಂಬುದನ್ನು ತಿಳಿಯಲು ನೀವು ಮೊದಲು ನಿಮ್ಮ ಗುರುಪರ್ವವನ್ನು, ಇದೆ ನೋಡಿ, ಇದು ನಿಮ್ಮ ತೋರು ಬೆರಳಿನ ಕೆಳಗೆ ಇರುವುದೇ ಗುರುಪರ್ವ. ಈ ಗುರುಪರ್ವದಲ್ಲಿ ಮತ್ತು ಈ ನಿಮ್ಮ ಉಂಗುರ ಬೆರಳ ಕೆಳಗಿರುವುದೇ ಸೂರ್ಯಪರ್ವ. ಇದು ಸೂರ್ಯಪರ್ವ, ಇದು ಗುರುಪರ್ವ. ಈ ಪರ್ವಗಳಲ್ಲಿ ಉಬ್ಬಿದಂತೆ, ಈ ಪರ್ವಗಳು ಉಬ್ಬಿದಂತೆ, ಈ ಎಲ್ಲ ಬೇರೆ ಪರ್ವಗಳಿಗಿಂತಲೂ ಹೆಚ್ಚು ಉಬ್ಬಿದಂತೆ ಕಾಣಿಸುತ್ತಿದ್ದರೆ, ಹೆಚ್ಚು ಕಾಣಿಸುತ್ತಿದ್ದರೆ, ಹಾಗೂ ಬುಧಪರ್ವ, ಈ ಕಿರುಬೆರಳ ಕೆಳಗಿರುವಂತಹ ಬುಧಪರ್ವವು ಉಬ್ಬಿದ್ದರೆ ಅದು ಹಾಗೆ ಈ ಕಂಕಣ ರೇಖೆಗಳು, ಈ ಕಂಕಣ ರೇಖೆ ಎದ್ದು ಕಾಣುವಂತಿದ್ದರೆ, ಕಂಕಣ ರೇಖೆ ಎದ್ದು ಕಾಣುವಂತಿದ್ದರೆ, ನೀವು ಕಾಣುವಂತಿದ್ದರೆ ನೀವು ಸ್ವಂತವಾಗಿ ಯಾವುದಾದರೂ ಕೆಲಸವನ್ನು ಮಾಡಿ ಧನ ಸಂಪಾದನೆ ಮಾಡುತ್ತೀರಿ. ಆ ಹಣವು ನಿಮ್ಮ ಜೀವನಕ್ಕೆ ಉಪಯೋಗವಾಗುತ್ತದೆ. ನೀವು ಅದನ್ನು ಉಳಿಸಿ ಬೆಳೆಸಿ ಮುಂದೆ ನೀವು ಹೆಚ್ಚು ಹಣವಿರುವ ವ್ಯಕ್ತಿಯಾಗಿ ಜೀವನ ಸಾಗಿಸುತ್ತೀರಿ ಎಂಬುದರ ಸೂಚನೆ. ಅಂದರೆ ಗೊತ್ತಾಯ್ತಲ್ಲ, ಬುಧಪರ್ವ, ಸೂರ್ಯಪರ್ವ, ಈ ಗುರುಪರ್ವ ಎದ್ದು ಕಾಣುತ್ತಿದ್ದು ಈ ಕಂಕಣ ರೇಖೆಯು ಹೆಚ್ಚು ಸ್ಪಷ್ಟವಾಗಿ ಕಾಣಿಸುತ್ತಿದ್ದರೆ ಆ ವ್ಯಕ್ತಿ ಸ್ವಂತವಾಗಿ ದುಡಿದು ಧನ ಸಂಪಾದನೆ ಮಾಡುತ್ತಾನೆ. ಆ ಹಣವು ಅವರಿಗೆ ಒಳ್ಳೆಯ ಹಣವಂತನಾಗುವಂತಹ ಸೂಚನೆಯಾಗಿದೆ. ಹಾಗೆಯೇ ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ, ಇಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ, ಅವನು ಸಹ ಧನವನ್ನು ಸಂಪಾದನೆ ಮಾಡ್ತಾರೆ. ಅಥವಾ ಈ ಒಂದು ಅಥವಾ ಎಲ್ಲಾದರೂ ನಿಮಗೆ ನೋಡಿ, ಇಲ್ಲಾದರೂ ಇರ್ಬೋದು, ಇಲ್ಲೂ ನಕ್ಷತ್ರ ಚಿಹ್ನೆ ಇರ್ಬೋದು. ಹೀಗೆ ಇಲ್ಲೂ ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಖಂಡಿತವಾಗಲೂ ಹೆಚ್ಚಿನ ಹಣ ಸಂಪಾದನೆ ಮಾಡಿ ತಾನು ದುಡಿದ ಹಣದಿಂದ ತನ್ನ ಜೀವನವನ್ನು ಸುಖವಾಗಿಟ್ಟುಕೊಂಡು ಮುಂದುವರಿಯುತ್ತಾನೆ ಎಂಬುದು ಇದರ ಸೂಚನೆ. ಈಗ ನಾವು ನೋಡಿ, ಇದು ನಾವು ಈಗ ಪರ್ವಗಳ ಬಗ್ಗೆ ನೋಡಿದೆವು. ಈಗ ರೇಖೆಗಳ ಬಗ್ಗೆ ನಾವು ನೋಡೋಣ. ರೇಖೆಗಳ ಬಗ್ಗೆ ನೋಡುವುದಾದರೆ ಧನರೇಖೆಯಲ್ಲಿ ಬಿಳಿ ಚುಕ್ಕೆ. ಧನರೇಖೆ ಅಂದರೇನು? ಭಾಗ್ಯರೇಖೆ. ಭಾಗ್ಯರೇಖೆಯಲ್ಲಿ ನೀವು ಭಾಗ್ಯರೇಖೆಯಲ್ಲಿ ಒಂದು ಬಿಳಿ ಚುಕ್ಕೆ, ಇಲ್ಲಿ ಒಂದು ಬಿಳಿ ಚುಕ್ಕೆ ಇದ್ದರೆ, ಇಲ್ಲಿ ಒಂದು ಬಿಳಿ ಚುಕ್ಕೆ ಇದ್ದರೆ ಧನವನ್ನು ಅವನು ಹೆಚ್ಚಾಗಿ ತನ್ನ ಸ್ವಂತಕ್ಕಾಗಿ ಬಳಸಿಕೊಂಡು ಜೀವನವನ್ನು ಉತ್ತಮಪಡಿಸುತ್ತಾನೆ ಎಂಬುದರ ಸೂಚನೆ. ಗುರುಪರ್ವದಲ್ಲಿ ಒಂದು ಪ್ಲಸ್ ಚಿಹ್ನೆ ಇದ್ದರೆ, ಜೊತೆಗೆ ಒಂದು ನಕ್ಷತ್ರವು ಮತ್ತು ಪ್ಲಸ್ ಚಿಹ್ನೆ ಇದ್ದರೆ ಅವನಿಗೆ ಮೇಲಿಂದ ಮೇಲೆ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಿ ಅದು ತನ್ನ ಉಪಯೋಗಕ್ಕಾಗಿ, ತನ್ನ ಸುಖ ಜೀವನಕ್ಕಾಗಿ ಬಳಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂಬುದರ ಅರ್ಥ. ರೇಖೆಗಳು ಇನ್ನು ಅದೇ ರೀತಿ ಇಲ್ಲಿಂದ ರೇಖೆಗಳು ಮೇಲ್ಮುಖವಾಗಿ ಯಾವುದ ರೇಖೆಗಳಿದ್ದರೆ ಇದೆಲ್ಲವೂ ಅವನ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಹೆಚ್ಚು ಹೆಚ್ಚು ರೇಖೆಗಳಿದ್ದಷ್ಟು ಅವನ ಜೀವನ ಮತ್ತು ಹಣಕಾಸಿನ ವಿಷಯದಲ್ಲಿ ಅವನು ಹೆಚ್ಚು ಹೆಚ್ಚು ಯಶಸ್ವಿಯಾಗುತ್ತಾನೆ. ಅವನು ದುಡಿದ ಹಣ ಅವನಿಗೆ ಉಳಿಯುತ್ತದೆ. ಅವನು ಆ ಜೀವನದಲ್ಲಿ ಜೀವನ ಮಾಡಲು ಸಾಧ್ಯವಾಗುತ್ತದೆ. ಇನ್ನು ಜ್ಞಾನರೇಖೆ ಉದ್ದವಾಗಿದ್ದರೆ ಕೊನೆಯಲ್ಲಿ ಒಂದು ಬಂದಿದ್ದರೆ, ಈ ರೀತಿ ಉದ್ದವಾಗಿದ್ದರೆ, ಜ್ಞಾನರೇಖೆ ಈ ರೀತಿ ಕೊನೆಯ ತನಕ ಬಂದಿದ್ದರೆ, ಈ ರೀತಿ ಕೊನೆಯ ತನಕ ಬಂದಿದ್ದರೆ ಅವನ ಕೈಯಲ್ಲಿ ಹಣ ಉಳಿಯುವುದಿಲ್ಲ. ಅವನು ದುಡಿದ ಹಣ ಖರ್ಚಾಗಿ ಹೋಗುತ್ತದೆ. ಹಣದಿಂದ ಯಾವುದೇ ರೀತಿಯಲ್ಲಿ ಅವನಿಗೆ ಉಪಯೋಗವಾಗುವುದಿಲ್ಲ. ಆದುದರಿಂದ ಅವನು ಎಚ್ಚರಿಕೆಯಿಂದ ತನ್ನ ಹಣವನ್ನು ಉಳಿಸಲು ಪ್ರಯತ್ನ ಮಾಡಬೇಕು. ಅವನು ಬಾಲ್ಯದಿಂದಲೇ ಹಣವನ್ನು ಉಳಿಸಲು ಪ್ರಯತ್ನಪಟ್ಟು ಹಣವನ್ನು ಉಳಿಸುವಂತಹ ಯೋಚನೆ ಮಾಡಬೇಕು. ಆಗ ಮಾತ್ರ ಅವನಿಗೆ ತಾನು ದುಡಿದ ಹಣದಿಂದ ತಾನು ದುಡಿದ ಹಣದಿಂದ ಉಪಯೋಗವಾಗಬಲ್ಲದು. ಆದರೆ ಅಂತಹ ಜನರು ಹೆಚ್ಚು ಹೆಚ್ಚು ಖರ್ಚು ಮಾಡುವಂತಹ, ಅನಾವಶ್ಯಕ ಖರ್ಚು ಮಾಡುವಂತಹ ವ್ಯಕ್ತಿಗಳಾಗಿರುತ್ತದೆ ಎಂಬುದನ್ನು ಮರೆಯಬಾರದು. ಈಗ ಒಂದು ವೇಳೆ ಈ ಹೃದಯ ರೇಖೆ ಇಲ್ಲದೆ, ಇದೊಂದೇ ರೇಖೆ, ಹೃದಯ ರೇಖೆ ಇಲ್ಲದಿದ್ದರೆ ಹಾಗೂ ಹೆಬ್ಬೆರಳು ಮುಂದಕ್ಕೆ ಬಾಗದೇ ಇದ್ದರೆ, ಇದು ಮುಂದಕ್ಕೆ ಬಾಗುತ್ತೆ, ಸಾಮಾನ್ಯವಾಗಿ ಹಿಂದಕ್ಕೆ ಬಾಗಿದೆ, ಮುಂದಕ್ಕೆ ಬಾಗುತ್ತೆ, ಮುಂದಕ್ಕೆ ಬಾಗಿದ್ದರೆ, ಹೆಬ್ಬೆರಳು ಮುಂದಕ್ಕೆ ಬಾಗಿದ್ದರೆ ಹಣ ಉಪಯೋಗಕ್ಕೆ ಬಾರದು, ಅವನ ಹಣ ಉಪಯೋಗಕ್ಕೆ ಬರುವುದಿಲ್ಲ. ಅವನು ದುಡಿತಾನೆ, ಬೇಕಾದಷ್ಟು ದುಡಿತಾನೆ. ಅದೇ ರೀತಿ ಅವನಿಗೆ ಅನಾವಶ್ಯಕ ಖರ್ಚು ವೆಚ್ಚಗಳು ಹೆಚ್ಚಾಗಿರುತ್ತದೆ ಎಂಬುದನ್ನು ತಿಳಿಯಬೇಕು. ಹೀಗೆ ಜೀವನದಲ್ಲಿ ನಾವು ಹಣವನ್ನು ಸಂಪಾದನೆ ಮಾಡಿದರೂ ಅದನ್ನು ಉಳಿಸಿಕೊಳ್ಳಲು ಸಾಧ್ಯವಿದೆಯೇ ಎಂಬುದಕ್ಕೆ ಒಂದು ಉದಾಹರಣೆ. ಇನ್ನು ಯಾವುದೇ ವ್ಯಕ್ತಿಯ ಹಸ್ತದಲ್ಲಿ ವಜ್ರದ ಚಿಹ್ನೆ ಹಿಂಗೆ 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 ಇರುತ್ತೆ. ವಜ್ರದ ಚಿಹ್ನೆ ಹಿಂಗಿರುತ್ತೆ. ಇದು ವಜ್ರದ ಚಿಹ್ನೆ. ಹೀಗೆ ವಜ್ರದ ಚಿಹ್ನೆ ಇದ್ದರೆ ಅವನು ಧೈರ್ಯವಾಗಿ ಮುನ್ನುಗ್ಗಿ ಹೋಗಿ ಯಶಸ್ವಿ ವ್ಯಕ್ತಿ ಎನಿಸಿಕೊಳ್ಳುವ ಚಿಹ್ನೆ ಇದು. ಅವನು ಸೋತರೂ ಸಹ ಇವನ ಕೈಯಲ್ಲಿ ಎಲ್ಲಾದರೂ ವಜ್ರದ ಚಿಹ್ನೆ, ಹೀಗೆ ವಜ್ರದ ಚಿಹ್ನೆ ಇದ್ದರೆ ಅವನು ಸೋಲಿನಲ್ಲೂ ಗೆಲುವಿನತ್ತ ಸಾಗುವ ವ್ಯಕ್ತಿಗಳಾಗಿರುತ್ತಾರೆ. ಅಂದರೆ ಅವನಿಗೆ ಗುರು ಪರ್ವದಲ್ಲಿ ಇದ್ದರೆ ಅಥವಾ ಸೂರ್ಯ ಪರ್ವದಲ್ಲಿದ್ದರೆ, ಇಲ್ಲಿ ಇರ್ಬೋದು, ಎಲ್ಲಿ ಸೂರ್ಯಪರ್ವದಲ್ಲಿ ಆಗಿದೆ ಸೂರ್ಯಪರ್ವ, ಇಲ್ಲಿ ಗುರುಪರ್ವದಲ್ಲಿ ಗುರುಪರ್ವದಲ್ಲಿದ್ದರೆ ಈ ವಜ್ರದ ಚಿಹ್ನೆ ಗುರುಪರ್ವದಲ್ಲಿದ್ದರೆ ಅವರಿಗೆ ಆಕಸ್ಮಿಕವಾಗಿ ಧನ ಲಭಿಸಿ ಅದರಿಂದ ಅವನು ಉಪಯೋಗ ಪಡೆದು ಏನಾದರೂ ವ್ಯವಹಾರ ಮಾಡಿ ಆಕಸ್ಮಿಕವಾಗಿ ಬರುವ ಧನದಿಂದ ಹೆಚ್ಚು ಹೆಚ್ಚು ಧನವನ್ನು ಸಂಪಾದನೆ ಮಾಡಿ ಅವನು ಮುಂದೆ ದೊಡ್ಡ ವ್ಯಕ್ತಿಯಾಗಿ ಬದುಕ್ತಾನೆ. ಈಗ ಒಂದು ವೇಳೆ ಶನಿ ಪರ್ವದಲ್ಲಿ ಇಂಥ ಶನಿ ಪರ್ವದಲ್ಲಿ ಬಂದರೆ, ಶನಿ ಪರ್ವದಲ್ಲಿದ್ದರೆ ಅವನಿಗೆ ಪ್ರಕೃತಿಯಿಂದ, ಅಂದರೆ ಯಾವುದೋ ಭೂಮಿಯಿಂದ ದೊರೆಯಬಹುದು ಅಥವಾ ಯಾವುದಾದರೂ ನೀರಿನಿಂದ ದೊರೆಯಬಹುದು. ಹಾಗೆ ಯಾವುದಾದರೂ ರೀತಿಯಲ್ಲಿ ಹೆಚ್ಚಿನ ಧನ ಬರುವಂತಹ ಸಾಧ್ಯತೆ ಇದೆ. ಅಂದರೆ ಮರಗಿಡಗಳಿಂದ ಬರ್ಬೋದು, ಮಣ್ಣಿನಿಂದ ಬರ್ಬೋದು ಅಥವಾ ನೀರಿನಿಂದ ದೊರೆಯಬಹುದು. ಅಂತಹ ಜಾಗದಲ್ಲಿ ಅವನಿಗೆ ಧನಲಾಭದ ಸೂಚನೆ ಇದೆ. ಬುಧಪರ್ವದಲ್ಲಿದ್ದರೆ, ಬುಧಪರ್ವದಲ್ಲಿ ಇಂತಹ ವಜ್ರದ ಗುರುತಿದ್ದರೆ, ಇದ್ದರೆ ಬಂದರೆ ಅವರಿಗೆ ವ್ಯಾಪಾರ ವ್ಯವಹಾರದಿಂದ ಅಥವಾ ಶ್ರಮದಿಂದ, ತನ್ನ ಶ್ರಮದಿಂದಲೇ ಧನ ಸಂಪಾದನೆಯಾಗಿ ಅವನು ಒಳ್ಳೆಯ ವ್ಯಕ್ತಿಯಾಗಿ ಸುಖ ಸಂತೋಷದಲ್ಲಿ ಜೀವನ ನಡೆಸುತ್ತಾನೆ. ಅದೇ ಥರ ಶುಕ್ರ ಪರ್ವದಲ್ಲಿದ್ದರೆ ಧನ ಪ್ರಸಿದ್ಧಿಯು ಅವನಿಗೆ ಧನ ಹಾಗೂ ಧನ ದುಡಿಮೆಯೊಂದಿಗೆ ಪ್ರಸಿದ್ಧಿಯೂ ಲಭಿಸಲಿದೆ, ಕೀರ್ತಿವಂತರೂ ಆಗಲಿದ್ದಾರೆ. ಅವರು ಸೋತರೂ ಪ್ರಯತ್ನದಿಂದ ಮತ್ತೆ ಮತ್ತೆ ಅಭಿವೃದ್ಧಿಯತ್ತ ಸಾಗುತ್ತಾನೆ. ಸೋತರೂ ಸಹ ಅಭಿವೃದ್ಧಿಯತ್ತ ಸಾಗುತ್ತಾನೆ ಎಂಬುದು ಈ ಗುರುಪರ್ವದ ಅಲ್ಲ, ಶುಕ್ರಪರ್ವದಲ್ಲಿ ವಜ್ರದ ಗುರುತು ಇದ್ದರೆ, ವಜ್ರ ಚಿಹ್ನೆ ಇದ್ದರೆ ಅಗಂತ ಕೀರ್ತಿ ಲಭಿಸುತ್ತದೆ. ಹೀಗೆ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬರ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ನಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮೂಲಕ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಬೇಕಾದ ಅಳವಡಿಸಿಕೊಂಡರೆ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ. ಹಾಗೆಯೇ ನಿಮಗೆ ಮೊಬೈಲ್ನಲ್ಲಿ ನಿಮ್ಮ ಭವಿಷ್ಯವನ್ನು ತಿಳಿಯುವ ಕುತೂಹಲ ಇದೆಯೇ? ಹಾಗಿದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ಆದರೆ ಕೆಲವರು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕ್ತಿದ್ದಾರೆ, ಅದನ್ನು ನಾವು ಅಷ್ಟೊಂದು ಗಮನಿಸೋದಿಲ್ಲ. ಆದರೆ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿದರೆ ನಾವು ಕೂಡಲೇ ಅದಕ್ಕೆ ಉತ್ತರ ಕೊಡುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ಬರುತ್ತದೆ. ನೀವೇ ನೋಡಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಂಡು ಮುಂದೇನಾಗುತ್ತದೆ ಅಂತ ತಿಳಿದು ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಳ್ಳಬೇಕು ಅಂತ ತಿಳಿಯಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.